ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬಹಳ ಸುಲಭವಾದ, ರುಚಿಕರವಾದ ಮತ್ತು ಆರೋಗ್ಯಕರವಾದ ಅವಲಕ್ಕಿ ಉಪ್ಪಿಟ್ಟಿನ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟಂದರೆ ಮೂಗು ಮುರಿತಾರೆ, ಆದರೆ ಸ್ವಲ್ಪ ವಿಭಿನ್ನವಾಗಿ ಅಂದರೆ ಡಿಫ್ರೆಂಟಾಗಿ ಮಾಡಿದ್ರೆ ಎಲ್ಲರೂ ಸುಮ್ಮನೆ ತಿಂತಾರೆ, ಬಹಳ ರುಚಿಕರವಾಗಿರುತ್ತೆ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ, ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಬನ್ನಿ ತಡ ಯಾತಕ್ಕೆ ಈಗ ಸ್ನೇಹಿತರೆ ನೋಡಿ, ಈ ಪಾವ್ನಲ್ಲಿ 3 ಪಾವು ಗಟ್ಟಿ ಅವಲಕ್ಕಿನ ತೊಗೊಂಡು ಚೆನ್ನಾಗಿ ಎರಡೆರಡು ಸರಿ ತೊಳೆದು ಆ ಕೊಳೆಯೆಲ್ಲ ತೆಗೆದು ನಂತರ ಸ್ವಲ್ಪ ನೀರು ಹಾಕಿ ನೆನೆ ಹಾಕಿದ್ದೆ. ಸುಮಾರು 3 ಗಂಟೆಗಳ ಕಾಲ ನೆನೆ ಹಾಕಿದ್ದೆ. ನೋಡಿ, ಚೆನ್ನಾಗಿ ಉಡುಡಿಯಾಗಿ ನೆನೆದು ಬಂದಿದೆ. ಈಗ ಇದರಲ್ಲಿ ನಾವು ರುಚಿಕರವಾದ, ಆರೋಗ್ಯಕರವಾದ, ಸ್ವಲ್ಪ ವಿಭಿನ್ನವಾಗಿ ಅಂದರೆ ಡಿಫ್ರೆಂಟಾಗಿ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡೋಣ. ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ ಪುಡಿ, ಉಪ್ಪು, ಈರುಳ್ಳಿ ಒಂದು ಗಂಟೆ ಸಣ್ಣದಾಗಿ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಹಸಿ ಬಟಾಣಿ ಇದಿಷ್ಟನ್ನು ಒಂದು ವಿಷಲ್ ಕುಕ್ಕರ್ನಲ್ಲಿ ಕೂಗ್ಸಿಟ್ಕೊಂಡಿದ್ದೀನಿ. ದಪ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಹುಳಿ ಮಾವಿನಕಾಯಿ ಇತ್ತು, ಅದನ್ನು ಸಹ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಆಪ್ಷನಲ್, ಇದ್ದರೆ ಹೆಚ್ಚಿಟ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಖಾರಕ್ಕೆ ಅನುಗುಣವಾಗಿ ಹಸಿ ಮೆಣಸಿನ್ಕಾಯಿ ಹಿಂಗೆ ಉದ್ದುದ್ದಕ್ಕೆ ಸೀಳಿಟ್ಕೊಂಡಿದ್ದೀನಿ. ಸ್ವಲ್ಪ ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಈ ಒಂದು ಪಾವ್ನಲ್ಲಿ ನಾನು ಅವಲಕ್ಕಿ ತೊಗೊಂಡಿದ್ದು ನಿಮಗೆ ಹೇಳಿದ್ದೀನಿ. ಮತ್ತು ಇಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ಮಾವಿನಕಾಯಿನೂ ಹುಳಿ ಮಾವಿನಕಾಯಿ ತೊಗೊಂಡಿರೋದ್ರಿಂದ ಕೊನೆಯಲ್ಲಿ ಹುಳಿಯನ್ನು ನೋಡಿ ನಾವು ಎಷ್ಟು ಬೇಕೋ ಅಷ್ಟು ನಿಂಬೆ ಹುಳಿ ಹಿಂಡ್ಕೊಳ್ಳೋಣ. ಇಲ್ಲಿ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ಜೀರಿಗೆ ಮೆಂತ್ಯದ ಹಿಟ್ಟು ಸ್ವಲ್ಪ ತೊಗೊಂಡಿದ್ದೀನಿ, ಅಡಿಗೆ ಅರಿಶಿನ, ಪುಡಿ ಇಂಗು, ಒಗ್ಗರಣೆಗೆ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಸೋಂಪು, 2 ಸ್ಪೂನು ಬಿಳಿ ಎಳ್ಳು. ಇದನ್ನೆಲ್ಲ ತಗೊಂಡು ನಾವು ರುಚಿಕರವಾಗಿ ಸ್ವಲ್ಪ ವಿಭಿನ್ನವಾಗಿ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡೋಣ. ಸುಮಾರು ಇಲ್ಲಿ 3, 4, 5 ಬಗೆ ನಾನು ತರಕಾರಿಗಳನ್ನ ಉಪಯೋಗಿಸ್ತಿದ್ದೀನಿ. ಈ ರೀತಿ ಹಾಕಿ ಮಾಡಿದ್ರೆ ಯಾಕೆ ತಿನ್ನಲ್ಲ, ಎಲ್ಲರೂ ತಿಂತಾರೆ. ಇದಕ್ಕೆ ಕ್ರಿಯಾ ಫುಡ್ಸ್ರವರ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯಲ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಮಾಡೋ ವಿಧಾನ ಶೇರ್ ಮಾಡ್ತಾ ಹೋಗ್ತೀನಿ. ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 4ರಿಂದ 5 ಸ್ಪೂನು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿ ಆಗ್ತಾ ಬಂದಿದೆ. ಈಗ ಸಾಸಿವೆ, ಜೀರಿಗೆ, ಸೋಂಪನ್ನ ಹಾಕ್ತಿದ್ದೀನಿ. ಅದು ಚಿಟಪಟ ಅಂತ 3 ಸಿಡಿಲಿ. ನೋಡಿ, ಸಂಪೂರ್ಣ ಇದೆಲ್ಲ ಸಿಡಿದಾದಮೇಲೆ ಈಗ ಕಡಲೆಕಾಯಿ ಬೀಜ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ.
ನೋಡಿ, ಕಡಲೆಕಾಯಿ ಬೀಜ ಎಲ್ಲ ಬಾಡ್ ಬಂತು. ಈಗ ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳೋಣ. ಜೊತೆಗೆ ನಾವು ತೊಗೊಂಡಿದ್ದಂಥ ಬಿಳಿ ಎಳ್ಳನ್ನು ಹಾಕ್ಕೊಂಡು ಸಂಪೂರ್ಣ ಬಾಡಿಸ್ಕೊಳ್ಳೋಣ. ನೋಡಿ, ಇದೆಲ್ಲ ಬಾಡ್ ಬಂದಿದೆ. ಈಗ ನಾವೇನು ಮಾಡೋಣ ಅಂದರೆ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ ಸ್ವಲ್ಪ. ಈರುಳ್ಳಿ ಹಸಿ ವಾಸನೆ ಹೋಗಿದೆ, ಸ್ವಲ್ಪ ಬಾಡಿ ಬಂದಿದೆ. ಈಗ ನಾವು ಹೆಚ್ಚಿಟ್ಕೊಂಡಿದ್ದಂಥ ದಪ್ಪ ಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದ ಹುಳಿ ಮಾವಿನಕಾಯಿ, ಹಸಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕೋಣ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಳೋಣ. ಸ್ನೇಹಿತರೆ, ಒಂದು ತಟ್ಟೆಯ ಮುಚ್ಚಿ ಬಾಡಿಸ್ಕೊತಾ ಇದ್ದೆ, ಸ್ವಲ್ಪ ಬಾಡಿ ಬಂದಿದೆ. ಈಗ ನಾವೇನು ಮಾಡೋಣ ಅಂತಂದರೆ ಉಡಿ ಉಪ್ಪು ನಮ್ಮ ರುಚಿಗೆ ಅನುಗುಣವಾಗಿ ನಾನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಮತ್ತೆ ತಟ್ಟೆಯನ್ನು ಮುಚ್ಚಿ ಬಾಡಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗೆಲ್ಲ ಬಾಡ್ ಬರ್ತಾಯಿದೆ, ಮುಕ್ಕಾಲಷ್ಟು ಬಾಡ್ ಬಂದಿದೆ. ಈಗ ನಾನು ಬೇಯಿಸಿಟ್ಟಿರ್ಕೊಂತ ಇಟ್ಕೊಂಡಿರ್ತಕ್ಕಂಥ ತರಕಾರಿನೆಲ್ಲ ಹಾಕ್ಕೊಳ್ಳೋಣ. ತರಕಾರಿ ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಒಗ್ಗರಣೆಗೆ ಈರುಳ್ಳಿ ಹಾಕಿದಾಗ ನಾನು ಈ ಕರಿಬೇವು ಹಾಕೋದು ಮರ್ತೋಗಿತ್ತು, ಈಗ ಹಾಕ್ತಾಯಿದ್ದೀನಿ. ನೀವು ಈರುಳ್ಳಿ ಹಾಕಿದಾಗಲೇ ಕರಿಬೇವಿನ ಹಾಕ್ಕೊಳ್ಳಿ. ನಾನು ಮರ್ತೋಗಿತ್ತು ಈ ತರಕಾರಿ ಎಲ್ಲ ಹಾಕೋ ಬರದಲ್ಲಿ. ಸೊ ಈಗ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ನಾನು ಅಡಿಗೆ ಅರಿಶಿಣವನ್ನು ಹಾಕ್ಕೊತಾ ಇದ್ದೀನಿ. ಅಡಿಗೆ ಅರಿಶಿಣ ನಿಮಗೆ ಎಷ್ಟು ಕಲರ್ ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಕಲ್ಲರ್ಗೂ ಚೆನ್ನಾಗಿರುತ್ತೆ. ಸೊ ನನಗೆ ಎಷ್ಟು ಬೇಕೋ, ನಾನು ಎಷ್ಟು ಅವಲಕ್ಕಿ ತೊಗೊಂಡಿದ್ದೀನೋ ಅಷ್ಟಕ್ಕೆ ನಾನು ಬಣ್ಣ ಬರಲಿ ಅಂತ ನಾನು ಈ ಅಡಿಗೆ ಅರಿಶಿಣವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ಟೌವು ಸ್ವಲ್ಪ ಲೋ ಫ್ಲೇಮಲ್ಲೇ ಇರಲಿ, ಇಲ್ಲಾಂದರೆ ಎಲ್ಲ ಹಡಿ ಹತ್ತು ಬಿಡುತ್ತೆ. ನೋಡಿ, ಅಡಿಗೆ ಅರಿಶಿನ ಹಾಕಿ ಎಲ್ಲ ಸಂಪೂರ್ಣ ಬಾಡ್ ಬಂತು. ಈಗ 1 ಕಪ್ಪು ಹಸಿ ತೆಂಗಿನಕಾಯಿ ತುರಿ ಮತ್ತು ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಇದನ್ನು ಸ್ಟೌವ್ ಆಫ್ ಮಾಡಿ ನಾನು ಹಾಕ್ಕೊತಾ ಇದ್ದೀನಿ. ಸ್ಟೌವ್ ಆಫ್ ಮಾಡಿದ್ಮೇಲೆ ಇದನ್ನು ಹಾಕ್ಕೊಳ್ಳಿ, ಸ್ಟೌವ್ ಆನಲ್ಲಿದ್ದಾಗ ಹಾಕ್ಕೋಬೇಡಿ. ನಾನು ಸ್ಟೌವ್ ಆಫ್ ಮಾಡಿ ತೆಂಗಿನ ತುರಿ ಮತ್ತು ಈ ಕೊತ್ತಂಬರಿಯನ್ನು ಹಾಕ್ಕೊಂಡು ಆ ಕಾವೇ ಸಾಕು ಬಾಡಿಸ್ಕೊತಾ ಇದ್ದೀನಿ. ಪ್ರೀತಿಯ ಸ್ನೇಹಿತರೆ, ಸ್ಟೌವಿಂದ ಪಾತ್ರೆನ ಕೆಳಗಿಳಿಸಿ ನಾನು ರುಚಿ ನೋಡಿದೆ, ಹುಳಿ ತುಂಬ ಇದೆ. ಆದ್ದರಿಂದ ಅರ್ಧ ನಿಂಬೆಹಣ್ಣನ್ನು ಮಾತ್ರ ಹಿಂಡ್ಕೋತೀನಿ. ಯಾಕೆಂದರೆ ಒಂದು ಮಾವಿನಕಾಯಿ ಹಾಕಿದ್ದೆ, ಅರ್ಧ ನಿಂಬೆಹಣ್ಣು ಹಿಂಡ್ಕೋತಿದ್ದೀನಿ. ಈಗ ಪುಡಿ ಹಿಂಗನ್ನು ಮತ್ತು ಸ್ವಲ್ಪ ಜೀರಿಗೆ ಮೆಂತ್ಯದ ಹಿಟ್ಟನ್ನು ಹಾಕ್ಕೊಂಡು ಈ ಹುಳಿ ಹಿಂಡ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಜೀರಿಗೆ ಮೆಂತ್ಯದ ಹಿಟ್ಟು, ಇಂಗಿನ ಹುಡಿ ಮತ್ತು ನಿಂಬೆ ಹುಳಿ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಅದಕ್ಕೆ ನೆನೆಸಿಟ್ಕೊಂಡಿದ್ದಂತಹ ಈ ನೆಂದಿರ್ತಕ್ಕಂತಹ ಅವಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡಿ ನಂತರ ನಿಮಗೆ ತೋರಿಸ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಸ್ಟವ್ ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸರಿ ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು ನಿಮಿಷ ಅಥವಾ 1.5 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಉಪ್ಪು, ಹುಳಿ, ಖಾರ ಎಲ್ಲ ಅವಲಕ್ಕಿಗೆ ಹಿಡಿಯುತ್ತೆ. ರುಚಿಕರವಾದ, ಆರೋಗ್ಯಕರವಾದ, ಸ್ವಲ್ಪ ಡಿಫ್ರೆಂಟಾಗಿ ನಾವು ಈ ರೀತಿ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿಕೊಂಡ್ರೆ ಮನೆ ಮಂದಿ ಎಲ್ಲ ಬಹಳ ಸಂತೋಷದಿಂದ ಖುಷಿ ಖುಷಿಯಾಗಿ ತಿಂತಾರೆ. ಒಮ್ಮೆ ಈ ರೀತಿ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ Ganesha. Take care. Bye, see you.